ರ್ಯಾಪಿಡೋದವರು ಪಾರ್ಸೆಲ್ ಆರ್ಡರ್ ಬಿಟ್ಟಿದಾರ.
ಮಿನಿಮಮ್ ಹಂಡ್ರೆಡ್ ರುಪೀಸ್ ಗುರು.
ಕಿಲೋಮೀಟರ್ಗೆ ಇಪ್ಪತ್ತು ರೂಪಾಯಿ ಕೊಡ್ತಾರ.
ಹೆಂಗೆ ಅಕ್ಸೆಪ್ಟ್ ಮಾಡಿ ಸ್ಪೀಡ್.
ಆಯ್ತು ಹೋಗ್ ಗುರು, ನಮಗೂ ಬೀಳುತ್ತೆ ಆರ್ಡ್ರು.
ನೋಡ ಬೀಳ್ತು ಅಣ್ಣ, ಬರ್ಲಾ?
ಶರತ್ ನೀವೇನಾ?
ಹಾಂ ಮೇಡಮ್, ಓ ಟಿ ಪಿ ಹೇಳಿ.
ಸರ್, ಆಕ್ಚುಲಿ ನಾನು ಈ ಪಾರ್ಸೆಲ್ನ ನನ್ನ ಕಸಿನಿಗೆ ಕೊಡಬೇಕಿತ್ತು. ನಾನು ಹೋಗೋಕ್ಕಾಗ್ತಿರ್ಲಿಲ್ಲ ಕೆಲಸಗಳಿಂದ. ರ್ಯಾಪಿಡೋದವರು ಈ ಪಾರ್ಸೆಲ್ ಡೆಲಿವರಿ ಆಪ್ಷನ್ನ ಕೊಟ್ಟು ಜನಗಳಿಗೆ ತುಂಬ ಯೂಸ್ ಆಗ್ತಿದೆ. ಸೇಫಾಗಿ ಕೊಟ್ಬಿಡಿ.
ಇದ್ರ ಬಗ್ಗೆ ತಲೆ ಕೆಡಿಸ್ಕೊಬಿಡಿ ಮೇಡಮ್, ಸೇಫಾಗಿ ಡೆಲಿವರಿ ಮಾಡೋದು ನಮ್ಮ ಜವಾಬ್ದಾರಿ.
ಸರ್, ಪಾರ್ಸೆಲ್ ತಲುಪಿಸಿದ್ಮೇಲೆ ನನಗೊಂದು ಕಾಲ್ ಮಾಡಿ.
Okay madam.
Peak hours ಅಲ್ಲಿ ಆಲ್ಮೋಸ್ಟ್ ಎಲ್ಲಾ ಕ್ಯಾಪ್ಟನ್ಸ್ಗಳಿಗೂ ಆರ್ಡರ್ಸ್ ಬರುತ್ತಿರುತ್ತೆ. ಆದ್ರೆ ನಾನ್ ಪೀಕ್ ಅವರ್ಸ್ ಇದನ್ನ ಮಾಡೋದ್ರಿಂದ ನೀವು ಎಕ್ಸ್ಟ್ರಾ ಇನ್ಕಮ್ ಕೂಡ ಮಾಡ್ಕೋಬಹುದು. ಇದು ಎಲ್ಲರೂ ಮಾಡ್ಲೇಬೇಕು ಅಂತ ಮ್ಯಾಂಡೇಟರಿ ಏನಿಲ್ಲ. ಇದನ್ನ ಮಾಡೋದ್ರಿಂದ ನೀವು ಎಕ್ಸ್ಟ್ರಾ ಇನ್ಕಮ್ ಮಾಡ್ಕೋಬಹುದು ಅಷ್ಟೇ. ಈ ರ್ಯಾಪಿಡೋ ಪಾರ್ಸಲ್ ಆಪ್ಷನ್ ನೀವು ಆಕ್ಟಿವೇಟ್ ಮಾಡ್ಕೋಬೇಕಾ? ಹಾಗಾದ್ರೆ ಇವಾಗಲೇ ಕ್ಯಾಪ್ಟನ್ ಸಪೋರ್ಟ್ಗೆ ಕಾಲ್ ಮಾಡಿ ಆಕ್ಟಿವೇಟ್ ಮಾಡ್ಕೊಳ್ಳಿ.
ರ್ಯಾಪಿಡೋದವರು ಆರ್ಡರ್ ಬಿಟ್ಟಿರೋದು ಜನಗಳಿಗೂ ಹೆಲ್ಪ್ ಆಗ್ತೈತೆ, ಆಟೋದವ್ರಿಗೂ ಹೆಲ್ಪ್ ಆಗ್ತೈತೆ.
ಪಾರ್ಸಲ್ ಆರ್ಡರ್ ಬಿಟ್ಟಿರೋದು ಜನಗಳಿಗೂ ಹೆಲ್ಪ್ ಆಗ್ತಿದೆ, ನಮ್ಮ ಆಟೋದವ್ರಿಗೂ ಹೆಲ್ಪ್ ಆಗ್ತಿದೆ.
ಅದು ಮಿನಿಮಮ್ ಹಂಡ್ರೆಡ್ ರುಪೀಸಲ್ಲಿ.
ಎಲ್ಲ ಆಟೋದವರು ರ್ಯಾಪಿಡೋ ಪಾರ್ಸಲ್ ಆರ್ಡರ್ನ ಅಕ್ಸೆಪ್ಟ್ ಮಾಡಿ ಹೆಚ್ಚು ಹೆಚ್ಚು ಲಾಭ ಗಳಿಸಿ.
ಮಾಡಿ ಹೆಚ್ಚು ಹೆಚ್ಚು ಲಾಭ ಗಳಿಸಿ.